ಯಾವ ರೀತಿ ನಮ್ಮ ಕನ್ನೇರಿ ಮಠದ ಅದೃಶ್ಯ ಕಾಡಸಿದ್ದೇಶ್ವರ ಸ್ವಾಮಿಗಳಿಗೆ ವಿಜಯಪುರ ಮತ್ತು ಬಾಗಲಕೋಟೆ ಜಿಲ್ಲೆಗಳನ್ನ ಪ್ರವೇಶ ನಿಷಿದ್ಧಗೊಳಿಸಿದಾರೋ, ಯಾವ ಕಾರಣಕ್ಕೆ ನಿಷಿದ್ಧಗೊಳಿಸಿದಾರೋ ಅದೇ ಕಾರಣ, ಅದೇ ಕಾನೂನು ಅಡಿಯಲ್ಲಿ ಇಂಡಿ ಶಾಸಕರನ್ನು ಕೂಡ ಈ ಎರಡೂ ಜಿಲ್ಲೆಗಳಿಗೆ ಪ್ರವೇಶವನ್ನ ನಿಷೇಧ ಮಾಡಬೇಕು ಅಂತ ಹೇಳ್ಬಿಟ್ಟು ನಾವು ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಲು ಬಂದಿದ್ದೀವಿ. ಯಾಕಂದ್ರೆ ಅವರು ಉಪಯೋಗ ಮಾಡಿರುವಂತಹ ಶಬ್ದಗಳು ಅತ್ಯಂತ ನಿಂದನೀಯ. ಜವಾಬ್ದಾರಿ ಸ್ಥಾನದಲ್ಲಿ ಇದ್ಕೊಂಡ್ಬಿಟ್ಟು, ಮೂರು ಸಲ ಶಾಸಕರಾಗಿರ್ಕೊಂಡ್ಬಿಟ್ಟು ಸಮಾಜದಲ್ಲಿರುವಂತಹ ಸಮುದಾಯಗಳಿಗೆ ಅತ್ಯಂತ ಹೀನಾಯವಾಗಿ ಅವಾಚ್ಯ ಶಬ್ದಗಳಿಂದ ನಿಂದಿಸಿರುವಂಥದ್ದು ಬಹಳ ಖಂಡನೀಯ. ನಾವು ಸರ್ಕಾರಕ್ಕೆ ಮನವಿ ಏನ್ ಮಾಡ್ಕೋತೀವಪ್ಪ ಅಂತಂದ್ರ, ಕನ್ನೇರಿ ಮಠದ ಕಾಡಸಿದ್ದೇಶ್ವರ ಸ್ವಾಮೀಜಿಗಳು ಈ ಭಾಗದ ಅತ್ಯಂತ ಪ್ರಭಾವಿ ಸ್ವಾಮೀಜಿಗಳು, ಜನಮನರಲ್ಲಿ ಜನಮಾನಸದಲ್ಲಿ ಇರುವಂತಹ ಪ್ರಭಾವಿ ಸ್ವಾಮೀಜಿಗಳು, ನಮ್ಮ ಈ ಭಾಗದ ಉತ್ತರ ಕರ್ನಾಟಕ ಭಾಗದ ಒಂದು ಭಾಷೆಯ ಸೊಗಡಿನಂತೆ ಅಚಾನಕ್ಕಾಗಿ ಅವ್ರ ಬಾಯಲ್ಲಿ ಒಂದು ಶಬ್ದ ಬಂದಿದ್ದಕ್ಕಾಗಿ ಅವರನ್ನ ಜಿಲ್ಲೆಯನ್ನೇ ಪ್ರವೇಶಿಸದಂತೆ ನಿಷೇಧಗೊಳಪಡಿಸಿದಾರ. ಅದನ್ನು ಕೂಡ ನಾವು ಖಂಡಿಸ್ತೀವಿ. ಆದ್ರೆ ಯಾವುದೋ ನಮ್ಮ ಭಾಗದ ಭಾಷೆಯ ಸೊಗಡಿಂದ ಬಂದಿರುವಂತಹ ಯಾವುದೋ ಕೆಟ್ಟ ಉದ್ದೇಶದಿಂದ ಮಾತಾಡದೇ ಇದ್ರು ಕೂಡ ಒಂದು ಶಬ್ದ ಬಂದಿದ್ರ ಸಲುವಾಗಿ ಅವರನ್ನ ನೀವು ಜಿಲ್ಲೆಯ ಪ್ರವೇಶದಿಂದ ನಿಷೇಧ ಮಾಡಿದ್ದೀರಿ. ಹಾಗಾದ್ರೆ ನೀವೆಲ್ಲ ವಿಡಿಯೋದಲ್ಲಿ ನೋಡಿರುವಂತೆ ಶಾಸಕರನ್ನು ಅದೇ ತರ ಎರಡು ದೊಡ್ಡ ಸಮುದಾಯಗಳಿಗೆ ಅತ್ಯಂತ ನೋವಾಗುವಂತೆ ಕೆಟ್ಟ ಶಬ್ದಗಳಲ್ಲಿ ನಿಂದನೆ ಮಾಡಿದ್ದಾರ. ಮತ್ತು ಅದೇ ಕಾನೂನು ಕೂಡ ನಿಮ್ಮ ಸರ್ಕಾರದ ಶಾಸಕರಿಗೆ ಕೂಡ ಅನ್ವಯ ಆಗ್ಬೇಕಲ್ಲ. ಇದೇನು ಎರಡೆರಡು ಮಾನದಂಡಗಳಾಗಬಾರ್ದು, ಎರಡೆರಡು ಕಾನೂನುಗಳಾಗಬಾರ್ದು. ಇದೇ ಕಾನೂನು ಕೂಡ ಶಾಸಕರೇ ಅನ್ವಯ ಆಗ್ಬೇಕು. ಯಾಕಂದ್ರೆ ಕನ್ನೇರಿ ಶ್ರೀಗಳು ಮಾಡಿರುವಂತಹ ಅಪರಾಧ ಅನ್ನುವಂಥದ್ದಾದ್ರ ಅದೇ ಅಪರಾಧವನ್ನ ನಿಮ್ಮ ಶಾಸಕರು ಮಾಡಿದಾರ, ಅವರಿಗೆ ನಿಷೇಧ ಮಾಡಬೇಕು. ಇದು ಹಳೆ ವಿಡಿಯೋ ಅಂತ ಅವ್ರು ಹೇಳ್ತಾ ಇದಾರ. ಅದು ಹಳೇದೋ ಹೊಸದೋ ಇವತ್ತು ವೈರಲ್ ಆಗ್ಯದ. ಅವರೇ ನಾನು ಹಳೇದ್ರಲ್ಲಿ ಕ್ಷಮೆ ಕೇಳಿನ ಅಂತಾನು ಏನು ಎಂದು ಹೇಳಿಲ್ಲ ಅವರು. ಕ್ಷಮೆ ಆದ್ರೂ ಕೇಳಬೇಕು ಕನಿಷ್ಠಕ್ಕ. ನೀವು ಯಾವ ಉದ್ದೇಶದಿಂದ ಆ ಶಬ್ದಗಳನ್ನ ಆ ಸಮುದಾಯದಾಗ ಬಳಸಿದ್ರಿ, ನಿಮ್ಮ ಉದ್ದೇಶ ಏನು ಅನ್ನುವಂತಾದ್ರೂ ತಾವು ಹೇಳಬೇಕು. ಇವತ್ತು ಬರ್ರಿ ಸರ್, ಜಿಲ್ಲಾಧಿಕಾರಿಗಳು ನಮ್ಮ ಮನವಿಯನ್ನು ಸ್ವೀಕರಿಸ್ಲಿಕ್ಕೆ ಬಂದಿದ್ದಾರೆ.
ನಮ್ಮ ಗಾಣಿಗ ಸಮಾಜದ ರಾಜ್ಯ ಯುವ ಘಟಕದ ಅಧ್ಯಕ್ಷರು, ಇಲ್ಲಿ ಸೇರಿರುವಂತ ಸಮಾಜದ ಎಲ್ಲ ಸಮಾಜದವರು ಅದಾರ. ಯಾಕಂದ್ರ ಬರೀ ಒಂದೇ ಸಮಾಜಕ್ಕಲ್ಲ, ಅವರು ಹಾಲು ಮತ ಸಮಾಜ ಮತ್ತು ಗಾಣಿಗ ಸಮಾಜಕ್ಕೆ ಬಹಳ ಅವಾಚ್ಯ ಶಬ್ದಗಳಿಂದ ಸಾಹೇಬ್ರ ಇಂಡಿ ಶಾಸಕರು ನಿಂದನೆ ಮಾಡಿದಾರ. ಆ ಒಂದು ವಿಡಿಯೋ ವೈರಲ್ ಆಗ್ಯದ. ಆ ವಿಡಿಯೋವನ್ನ ನಾವು ಈ ಪೆನ್ ಡ್ರೈವ್ದಲ್ಲಿ ನಿಮ್ಗೆ ಕೊಡ್ತಾ ಇದ್ದೀವಿ. ಅವ್ರು ಏನ್ ಮಾತಾಡಿದಾರ ಅಂತ ಅನ್ನುವಂಥದ್ದು ತಾವು ಇದನ್ನ ಪರಿಶೀಲನೆ ಮಾಡಬೇಕು. ಕನ್ನೇರಿ ಮಠದ ಶ್ರೀಗಳಿಗೆ ಅವಾಚ್ಯ ಶಬ್ದಗಳಿಂದ ಬೈದಿದ್ದಾರೆ ಅಂದ್ಬಿಟ್ಟು ಅವ್ರನ್ನ ಎರಡು ಜಿಲ್ಲೆಗಳಿಂದ ನಾವು ಸರ್ಕಾರದವರು ನಿಷೇಧ ಮಾಡಿದ್ದೀರಿ. ಅದೇ ರೀತಿ ಇಂಡಿ ಶಾಸಕರು ಎರಡು ದೊಡ್ಡ ಸಮುದಾಯಗಳಿಗೆ, ಹಾಲು ಮತ್ತ ಮತ್ತು ಗಾಣಿಗ ಸಮುದಾಯಗಳಿಗೆ ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡಿದ್ದಾರೆ. ಅವ್ರಿಗೆ ಕೂಡ ಕನ್ನೇರಿ ಶ್ರೀಗಳಿಗೆ ಆಗಿರುವಂತಹ ಕಾನೂನಿನ ತರಾನೇ ಇವ್ರನ್ನು ಕೂಡ ಜಿಲ್ಲೆಗೆ ನಿಷಿದ್ಧ ಮಾಡಬೇಕು ಅಂತ ಹೇಳ್ಬಿಟ್ಟು ನಾವು ಈ ಮೂಲಕ ತಮಗ ಮನವಿ ಮಾಡ್ಲಿಕ್ಕೆ ಬಂದಿದ್ದೀವಿ. ನೀವು ಒಂದೆರಡು ಮಾತು ಹೇಳ್ರಿ ನಿಮ್ದು. ನಮ್ಮ ಸಮಾಜದ ಮುಖಂಡರು ಮತ್ತು ಜೇವರ್ಗಿ ತಾಲೂಕಾ ಅಧ್ಯಕ್ಷರು ಕೂಡ ಇವತ್ತ ಅದನ್ನ ಖಂಡನೆ ಮಾಡ್ಲಿಕ್ಕ ಅವರು ಅಲ್ಲಿಂದ ಬಂದಾರ.